ಈ ಕಾರ್ಯಕ್ರಮ ಒಂದು ನೀವು ಹೇಳಿದಾಗೆ ಒಂದು ತುಂಬ ಐತಿಹಾಸಿಕವಾದಂಥ ಕಾರ್ಯಕ್ರಮ. ನೂರು ವರ್ಷಗಳ ಹಿಂದೆ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿಯವರ ಒಂದು ಸಂವಾದ ಸಮಾಗಮವನ್ನು ಇವತ್ತು ನೂರು ವರ್ಷದ ನಂತರ ನಮ್ಮೆಲ್ಲರ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಂವಾದ ಒಂದು ನಾರಾಯಣ ಗುರುಗಳು ಗಾಂಧಿಯವರನ್ನ ಮಹಾತ್ಮ ಗಾಂಧಿಯವರನ್ನ ಮೇ ಭೇಟಿಯಾದಾಗ ಗಾಂಧಿಯವರಲ್ಲಿರುವಂಥ ಜಾತೀಯತೆಯ ಬಗ್ಗಿರುವಂಥ ಒಂದು ವಿಷಯಗಳನ್ನೆಲ್ಲವೂ ಸಹಿತ ಒಂದು ಸ್ಪಷ್ಟೀಕರಣವನ್ನು ನಾರಾಯಣ ಗುರುಗಳು ಕೊಡ್ತಾರೆ. ಮತ್ತು ನಾರಾಯಣ ಗುರುಗಳನ್ನು ಭೇಟಿಯಾದ ನಂತರ ನಾರಾಯಣ ಗುರುಗಳು ಮಹಾತ್ಮ ಗಾಂಧಿಯವರು ಸಮಾಜವನ್ನು ಬೇರೆಯ ದೃಷ್ಟಿಕೋನದಲ್ಲೇ ನೋಡಲಿಕ್ಕೆ ಆರಂಭಿಸ್ತಾರೆ. ಅಷ್ಟರ ನಂತರ ಈ ಈ ಸಮಾಜದ ಈ ಈ ದೇಶದ ಏನು ಶೋಷಿತ ಸಮುದಾಯಗಳನ್ನು ಶೋಷಿತ ಸಮುದಾಯಗಳ ಬಗ್ಗೆ ಒಂದು ಅವರ ಅವರ ಅಭಿವೃದ್ಧಿ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ನಾರಾಯಣ ಗುರು ನಾರಾಯಣ ಗುರುಗಳ ಜೊತೆಗೆ ಮಹಾತ್ಮ ಗಾಂಧಿಯವರು ಸಹಿತ ಮಹಾತ್ಮ ಗಾಂಧಿಯವರು ಸಹಿತ ಸೇರ್ಕೊಳ್ತಾರೆ ಅದರಲ್ಲಿ. ನೋಡಿ, ಮಹಾತ್ಮ ಗಾಂಧಿಯವರದ್ದು ಮತ್ತು ನಾರಾಯಣ ಗುರುಗಳದ್ದು ಸಹಿತ ಮಾರ್ಗ ಮತ್ತು ಸಮಾನತೆ ಒಂದೇ ಆದರೂ ಸಹಿತ ಇಬ್ಬರ ದೃಷ್ಟಿಕೋನ ಬೇರೆ ಬೇರೆ ಆಗಿತ್ತು. ಅದನ್ನು ನಾವು ಹೇಳೋದಂತಂದರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ವೈಕುಂ ಚಳುವಳಿ ನಡೆಯುತ್ತೆ. ಈ ವೈಕುಂ ಚಳುವಳಿಯ ಸಮಯದಲ್ಲಿ ಮಹಾತ್ಮ ಗಾಂಧಿಯವರು ಮತ್ತು ನಾರಾಯಣ ಗುರುಗಳು ಭೇಟಿ ಆಗ್ತಾರೆ. ವೈಕುಂ ಚಳುವಳಿಯ ಸಮಯದಲ್ಲಿ ಕೇರಳದಲ್ಲಿ ಈ ಶೂದ್ರ ಸಮುದಾಯಗಳನ್ನು, ವಿಶೇಷವಾಗಿ ಈಡಿಗ ಮತ್ತು ಈಜವ ಸಮುದಾಯದ ಈ ಸಮುದಾಯವನ್ನು ದೇವಸ್ಥಾನದ ಒಳಗಡೆ ಸೇರಿಸಬೇಕು ಹೇಳೋ ನಿಟ್ಟಿನಲ್ಲಿ ನಡೆದಂಥ ಒಂದು ದೊಡ್ಡ ಸತ್ಯಾಗ್ರಹ ಅದು. ಅದನ್ನು ನಾರಾಯಣ ಗುರು ನಾರಾಯಣ ಗುರುಗಳ ಜೊತೆ ಮಹಾತ್ಮ ಗಾಂಧಿಯವರು ಸೇರ್ಕೋತಾರೆ. ಆದರೆ ನಾರಾಯಣ ಗುರುಗಳ ಮಾರ್ಗ ಮತ್ತು ಮಹಾತ್ಮ ಗಾಂಧಿಯವರ ಮಾರ್ಗ ಬೇರೆ ಬೇರೆ. ಕರೆಕ್ಟಾಗಿ ಅದನ್ನು ನಾವು ಅನಲೈಸ್ ಮಾಡಿದ್ರೆ ಬೇರೆ ಬೇರೆ. ಯಾಕೆ ಅಂತಂದರೆ ನಾರಾ ಮಹಾತ್ಮ ಗಾಂಧಿಯವರು ಇದ್ದಂಥ ದೇವಸ್ಥಾನದ ಒಳಗಡೆ ಶೂದ್ರ ಸಮುದಾಯಕ್ಕೆ ಒಳಗಡೆ ಪ್ರವೇಶವನ್ನಕ್ಕೆ ಹೋರಾಡ್ತಾರೆ. ಆದರೆ ನಾರಾಯಣ ಗುರುಗಳು ಶೂದ್ರ ಸಮುದಾಯಕ್ಕೆ ದೇವಸ್ಥಾನವನ್ನು ಕಟ್ತಾರೆ. ಇದರಲ್ಲಿ ತುಂಬ ವ್ಯತ್ಯಾಸಗಳಿದೆ. ತುಂಬ ತುಂಬ ಇಬ್ಬರು ಅಪ್ರೋಚಲ್ಲಿ ಸಹಿತ ತುಂಬ ಭಿನ್ನವಾಗಿದೆ ಇದು. ಯಾಕೆಂತಂದರೆ ಮತ್ತೊಮ್ಮೆ ಮೇಲ್ವರ್ಗವಿರುವಂಥ ದೇವಸ್ಥಾನದ ಒಳಗಡೆ ಶೂದ್ರ ಸಮುದಾಯವನ್ನು ಒಳಗಡೆ ಹಾಕಿ ಮತ್ತೆ ಮೇಲ್ವರ್ಗದ ಕೈಗೆ ಮೇಲ್ವರ್ಗದ ಕಪಿಮುಷ್ಟಿಗೆ ನಾರಾಯಣ ಗುರುಗಳು ಈ ಶೂದ್ರ ಸಮುದಾಯನ ಕೊಡಲಿಕ್ಕೆ ಇಷ್ಟಪಟ್ಟಿರಲ್ಲ. ನಮ್ಮ ನಾರಾಯಣ ಗುರುಗಳು ಶೂದ್ರರಿಗೆ ಶೂದ್ರ ಸಮ ಶೂದ್ರರಿಗೆ ಶೂದ್ರ ಶಿವನನ್ನ ಕೊಡ್ತಾರೆ. ಇದು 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 ಇಂಥ ಒಂದು ವ್ಯತಿರಿಕ್ತ ಭಿನ್ನಾಭಿಪ್ರಾಯಗಳ ನಡುವೆನೂ ಸಹಿತ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿಯವರ ಈ ಸಮಾಗಮ ಅಥವಾ ಈ ಸಂವಾದ ಏನಿದೆ, ಇಡೀ ಕಳೆದ ಒಂದು ನೂರು ವರ್ಷ ನಮ್ಮ ಭಾರತ ಭಾರತೀಯ ಸಮಾಜ ಮಾರ್ಪಾಡ್ಲಾ ಮಾರ್ಪಾಡಾಗಲಿಕ್ಕೆ ಒಂದು ದೊಡ್ಡ ಅಡಿಪಾಯ ಹಾಕ್ಕೊಡ್ತು.
ಸೊ ಆ ಕಾರಣಕ್ಕೋಸ್ಕರ ನಮ್ಮೆಲ್ಲರ ಇವತ್ತು ಸೌಭಾಗ್ಯ ಈ ನೂರನೇ ವರ್ಷಕ್ಕೆ ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಅದನ್ನ ಇನಿಷಿಯೇಟ್ ತಗೊಂಡಿರುವಂಥ ನಮ್ಮ ಮಾನ್ಯಶ್ರೀ ಬಿ ಕೆ ಹರಿಪ್ರಸಾದನ ಒಂದು ಸಿದ್ಧಾಂತದ ಸೇನಾನಿಯಾದಂತೆ ಈ ಈ ಸಮುದಾಯಗಳ ಪರವಾಗಿ, ಈ ಅಹಿಂದದ ಸಮ ಪರವಾಗಿ, ಶೂದ್ರ ಸಮುದಾಯಗಳ ಪರವಾಗಿ, ವಿಶೇಷವಾಗಿ ನಾರಾಯಣ ಗುರುಗಳ ವಿಚಾರವಾದವಾಗಿ ಅವರು ತ- ಮಹಾ ನಮ್ಮ ಬಿ ಕೆ ಹರಿಪ್ರಸಾದ್ ಅವರು ತಗೊಂಡಿರುವಂಥ ಈ ಇನಿಷಿಯೇಟಿವ್ ಏನಿದೆ ತುಂಬ ತುಂಬ welcome ಮಾಡಬೇಕು. ಮತ್ತಷ್ಟಲ್ಲದೆ ಈ ಕೇವಲ ಈ ಕಾರ್ಯಕ್ರಮಕ್ಕೆ ಒಂದೇ ಸೀಮಿತವಾಗದೆ ಇನ್ನು ಮುಂದಿನ ದಿವಸಗಳಲ್ಲಿ ಆ, ನಾರಾಯಣ ಗುರುಗಳ ಈ ಶೂದ್ರರ ಸಬಲೀಕರಣದ ರಾಜಕಾರಣ ಅಥವಾ ಶೂದ್ರರ ಸಬಲೀಕರಣದ ಆಮ್, ಏನು ಆ, ಸಿದ್ಧಾಂತವೇನಿದೆ ಇದನ್ನ ಪ್ರಚರಿಸುವಂಥ ಕಾರ್ಯಕ್ರಮಗಳು ಇನ್ನೂ ಸಹಿತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಗಬೇಕು. ಉತ್ತರ ಕನ್ನಡದಲ್ಲಿ ನಾನು ಸಿರ್ಸಿಯವರು, ಉತ್ತರ ಕನ್ನಡ ಜ- ಭಾಗದಲ್ಲೂ ಸಹಿತ ಇದನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಆ- ಈಗಾಗಲೇ ನಾರಾಯಣ ಗುರುಗಳ ವಿಚಾರದಲ್ಲಿ ಇದು ಬಹಳಷ್ಟು ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಅಲ್ಲೂ ಒಂದು ಕಾರ್ಯಕ್ರಮ ಮಾಡುವ ನಮ್ಮೆಲ್ಲರ ನಮ್ಮ ಜಿಲ್ಲೆಯವರ ಒಂದು ಇನಿಷಿಯೇಟಿವ್ ತಗೊಳ್ಳೋ ಚಾನ್ಸಸ್ ಇದೆ. ಸೊ ಕರ್ನಾಟಕ ರ- ಆಮ್, ಈ ನಮ್ಮ ಬ್ಯಾಂಗ್ಳೂರು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೂ ಸಹಿತ ನಾರಾಯಣ ಗುರುಗಳನ್ನ ಪ್ರಚರಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಸೊ ನಾರಾಯಣ ಗುರುಗಳ ಮಾರ್ಗ ಸಹಯೋಗದ, ಸಹಬಾಳ್ವೆಯ ಮತ್ತು ಸಮೃದ್ಧಿಯ ಮತ್ತು ನಮ್ಮೆಲ್ಲರನ್ನೂ ಸಹಿತ ಅಭಿವೃದ್ಧಿಪಡಿಸುವಂಥ ಮಾರ್ಗ. ಆ ಕಾರಣಕ್ಕೋಸ್ಕರ ಮತ್ತೆ ಮತ್ತೊಂದು ಹೇಳ್ತೇನೆ ನಿಮಗೆ ಕೊನೆಯದಾಗಿ, ಭಾರತದ ಅಥವಾ ವಿಶ್ವದ ಯಾವುದೇ ಒಂದು ಅ, ತುಳಿತ ಅಥವಾ ಶೋಷಿತ ಸಮುದಾಯವನ್ನ ಮೇಲೆತ್ತಲು ಮ್, ಯಾವುದಾದ್ರೂ ಒಂದು ಸಿದ್ಧಾಂತವಿದ್ರೆ ಅದು ನಾರಾಯಣ ಗುರುಗಳ ಮಾರ್ಗ. ನಾರಾಯಣ ಗುರುಗಳ ಮಾ ಈ ಮಾರ್ಗದಲ್ಲಿ ಶು- ಕರ್- ಆ, ವಿಶ್ವದ ಯಾವುದೇ ಸಮ ಸಮುದಾಯವನ್ನ, ಶೋಷಿತ ಸಮುದಾಯವನ್ನ, ತುಳಿತಕೊಟ್ಟ ತುಳಿತಪಟ್ಟ ಸಮುದಾಯವನ್ನ ನಾವು ಮೇಲೆತ್ಬೋದು. ಅದ್ಯಾಕೆಂತಂದ್ರೆ ಆ, ಸಂಘ ಆ, ದೇವಸ್ಥಾನ, ದೇವಸ್ಥಾನದ ಮೂಲಕ ಸಂಘಟನೆ, ಸಂಘಟನೆ ಮೂಲಕ ಶಿಕ್ಷಣ, ಶಿಕ್ಷಣದ ಮೂಲಕ ಕೃಷಿ ಕೈಗಾರಿಕೆ, ಇವೆಲ್ಲವೂ ಸಿಕ್ಕಿದ್ರೆ ಮಾನವನ ಅಭಿವೃದ್ಧಿ ಆ, ಖಂಡಿತ ಆಗತ್ತೆ. ಸೊ ಆ ಕಾರಣಕ್ಕೋಸ್ಕರ ಎಲ್ಲ ಆ, ನಮ್ಮ ಭಾರತದ ಶೋಷಿತ ಸಮುದಾಯಗಳು ನಾರಾಯಣ ಗುರುಗಳ ಆಮ್, ಅಭಿವೃದ್ಧಿಗೋಸ್ಕರ, ಅವರವರ ಸಬಲೀಕರಣಕ್ಕೋಸ್ಕರ ನಾರಾಯಣ ಗುರುಗಳತ್ತ ನೋಡುವ ಈ ಸ- ಈ ಸಂದರ್ಭ ಇದೆ. ನಾವೆಲ್ಲರೂ ಸಹಿತ ಸಾಧ್ಯವಾದಷ್ಟು ಅವರನ್ನ ಪ್ರಚರಿಸುತ್ತಾ, ಆ ಸಿದ್ಧಾಂತವನ್ನು ಪ್ರಚರಿಸುತ್ತಾ ಆ, ನ- ಈ ಈ ಸಮುದಾಯಗಳ ಅಭಿವೃದ್ಧಿಗೆ ನಾವು ತೋಡ್ಕೊಳ್ತಾ ಇದ್ದೇವೆ.